ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಕೇರಳ ಸ್ಟೈಲ್ನಲ್ಲಿ ಫಿಶ್ ಸಾಂಬಾರ್. ಹಾಗಾದರೆ ಫಿಶ್ ಸಾಂಬಾರ್ ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಒಂದು ತಟ್ಟೆನಲ್ಲಿ ಕ್ಲೀನಾಗಿ ತೊಳೆದಿಟ್ಕೊಂಡಿರೋವಂಥ ಫಿಶ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಮೇಲ್ಗಡೆ ಉದುರಿಸ್ತಾ ಇದ್ದೀನಿ ನೋಡಿ. ಲೈಟಾಗಿ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಉಪ್ಪು ಮೀನೆಲ್ಲ ಹೀರ್ಕೊಳ್ಳಿ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ, ಬ್ಯಾಕ್ಟೀರಿಯಾಗಳೆಲ್ಲ ಏನಾದರೂ ಇದ್ದರೆ ಅದರಲ್ಲೇ ಹೋಗಲಿ ಅಂದ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಕ್ಲೀನ್ ಸಹ ಆಗುತ್ತೆ ಅರಿಶಿನ ಹಾಕೋದ್ರಿಂದ, ಆರೋಗ್ಯಕ್ಕೂ ಒಳ್ಳೆಯದು. ಅದಾದ ನಂತರ ಸ್ವಲ್ಪ ಸ್ವಲ್ಪ ನಾನು ಹಂಗೆ ಅರಿಶಿನ ಹಚ್ಕೋತಾ ಇದ್ದೀನಿ ಕ್ಲೀನಾಗಿ, ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನೋಡಿ. ನಾನಿವತ್ತು ಮಾಡಿರೋವಂಥ ಸಾಂಬಾರು ತುಂಬ ಸಿಂಪಲ್ ಈಸಿಯಾಗಿರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡಬೇಡಿ, ಫುಲ್ಲು ನೋಡಿ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಉಲ್ಟಾ ಮಾಡಿಬಿಟ್ಟು. ನನಗೆ ಉಪ್ಪು ನೀಟಾಗಿರಬೇಕು ಮೀನಿಗೆ, ಹಾಗಾಗಿ ಸಪ್ಪೆ ಸಪ್ಪೆ ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ. ನೀವು ಇದೇ ಥರ ಬೇಕಿದ್ದರೆ ಹಾಕೋಬೋದು, ಇಲ್ಲ ಸಾಂಬಾರಿಗೆ ಬಿಟ್ಟ ಮೇಲೂ ಅದ್ರ ಮೇಲೆ ಸ್ವಲ್ಪ ಹಾಕೋಬೋದು ನೋಡಿ. ರೆಡಿಯಾಗಿದೆ. ಈಗ ಅರಿಶಿನ ಉಪ್ಪು ಹಚ್ಚಿ ಇಟ್ಟಿದ್ದೀನಿ. ಅದ್ರ ಪಾಡಿಗೆ ಒಂದು ಹತ್ತು ನಿಮಿಷ ಅದು ನೆನಿಲಿ. ಇದು ಒಂದು ಸಿಂಪಲಾಗಿ ಫ್ರೈಗೋಸ್ಕರ ಒಂದು ಮೂರು ಪೀಸ್ನ ನಾನು ಇಟ್ಕೊಂಡಿದ್ದೀನಿ. ಒಂದು ತಲೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಉಪ್ಪು ಅರಿಶಿನ ಸೇಮ್ ಮೆಥಡ್ ನೋಡಿ. ಇವಾಗ ಮಸಾಲೆ ಪದಾರ್ಥಗಳನ್ನೆಲ್ಲ ಇಟ್ಕೊಂಡಿದ್ದೀನಿ ನಾನು. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಲಿಂಬೆಹಣ್ಣು, ಕರ್ಬೇವಿನ ಸೊಪ್ಪು ಎಲ್ಲನೂ ನಾನು ಒಗ್ಗರಣೆಗೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಸಾಂಬಾರಿಗೆ ಹಸಿ ಹಸಿ ಹಾಕೋದು ಬೇಡ, ಟೇಸ್ಟ್ ಇರಲ್ಲ. ಹಾಗಾಗಿ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡೇ ಹಾಕ್ಕೊಳ್ಳೋಣ. ನಿಧಾನಕ್ಕೆ ಮಾಡೋಣ, ಬಟ್ ಟೇಸ್ಟಾಗಿರಬೇಕಲ್ವ. ಹಾಗಾಗಿ ನೋಡಿ, ಮೆಂತ್ಯಕಾಳು, ಈರುಳ್ಳಿ, ಗಸಗಸೆ, ಟೊಮೊಟೊ, ಚಕ್ಕೆ, ಲವಂಗ ಮಸಾಲೆಗೆ ರೆಡಿಯಾಗಿದೆ. ಬನ್ನಿ ಇವಾಗ ಒಂದು ಸ್ಟವ್ ಮೇಲೆ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯೋ ತನಕನೂ ಒಂದು ಮೂರ್ನಾಲ್ಕು ನಿಮಿಷ ಬಿಟ್ಬಿಡೋಣ. ಅದಾದ ನಂತರ ನೋಡಿ ಈರುಳ್ಳಿ ಹಾಕ್ಕೊಂಡೆ, ಕ್ಲೀನಾಗಿ ಎಣ್ಣೆ ಕಾದಿದೆ. ಈರುಳ್ಳಿನೂ ನೀಟಾಗಿ ಫ್ರೈ ಆಗ್ತಾಯಿದೆ ನೋಡಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋದ್ರಿಂದ ಅದಾಗೆ ಫ್ರೈ ಆಗಿಬಿಡುತ್ತೆ ನೋಡಿ. ಈಗ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ, ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೂರು ಅಥವಾ ನಾಲ್ಕು ಹಾಕೋಬೋದು ಟೇಸ್ಟಿಗೋಸ್ಕರ.
ಇವಾಗ ಕರ್ಬೇವಿನ ಸೊಪ್ಪು, ರುಚಿಗೆ ಕರ್ಬೇವಿನ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ, ಫಿಶ್ ಕರಿ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರದ ಪುಡಿ ಕಲರ್ಗೋಸ್ಕರ, ಸ್ವಲ್ಪ ಟೊಮೊಟೊ, ಒಂದಪ್ಪ ಟೊಮೊಟೊ. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ವಲ್ಪ ಫ್ರೈ ಆಗಬೇಕಾಗುತ್ತೆ ಟೊಮೊಟೊ ಈರುಳ್ಳಿ ಎಣ್ಣೆಯಲ್ಲಿ. ಈರುಳ್ಳಿ ಈರುಳ್ಳಿ ಆಲ್ರೆಡಿ ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ನೀಟಾಗಿ ಬೇಯಲಿ ಅಂದ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣಿನ ನೀರು. ಹುಣಸೆಹಣ್ಣಿನ ನೀರಿಲ್ಲ ಅಂದರೆ ಗೊತ್ತಲ್ಲ, ಮೀನಿನ ಸಾಂಬಾರು ಟೇಸ್ಟೇ ಇರಲ್ಲ. ಈಗ ಧನಿಯಾ ಪೌಡರು ನೋಡಿ, ಒಂದು ಸ್ಪೂನಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಎರಡು ಸ್ಪೂನು ಹಾಕ್ಕೋಬೋದು, ಆಮೇಲೆ ಸ್ವಲ್ಪ ಹಾಕ್ಕೋಬೋದು. ಸಾಂಬಾರು ಮಸಾಲೆ ಮಿಕ್ಸ್ ಮಾಡ್ಕೋತೀವಲ್ವ ಆವಾಗ. ಇವಾಗ ನೋಡಿ ಈರುಳ್ಳಿನ ಜಾರಲ್ಲಿ ಹಾಕ್ಕೋತಾ ಇದ್ದೀನಿ. ಹುರಿದಿರೋ ಅಂಥ ಈರುಳ್ಳಿ, ಎರಡು ಟೊಮೊಟೊ, ದಪ್ಪ ಗಾತ್ರದ್ದು ಎರಡು ಟೊಮೊಟೊನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಗಸಗಸೆ ನೋಡಿ, ಮೆಂತ್ಯಕಾಳು, ಚಕ್ಕೆ, ಲವಂಗ ಲೈಟಾಗಿ ಫ್ರೈ ಮಾಡ್ಕೊಂಡಿರ್ಬೇಕು ಇದನ್ನು, ಜಾಸ್ತಿ ಏನು ಬೇಡ. ಇದನ್ನೆಲ್ಲ ನಾನು ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ. ನೋಡಿ ಇದ್ರ ಪಾಡಿಗೆ ಇದು ಫ್ರೈ ಆಗಿತ್ತು. ಇನ್ನೊಂದು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಪೌಡರ್ನ ನಾನು ಇಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ರುಬ್ಬಿದಂತಹ ಮಸಾಲೆನ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಇದೇನು ಜಾಸ್ತಿ ಹಸಿ ಹಸಿ ಇರಲ್ಲ, ಟೊಮೊಟೊ ಒಂದೇ ಹಸಿ ಇರೋದ್ರಿಂದ ಇದನ್ನು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ಅಂತೂ ನೀವು ನೋಡಿದ್ದೀರಾ, ನಾನು ಬಾಣಲಿನಲ್ಲೇ ನೀಟಾಗಿ ಫ್ರೈ ಮಾಡಿಕೊಂಡೆ ಫ್ರೈ ಮಾಡಿಕೊಂಡೆ ರುಬ್ಬಿಟ್ಕೊಂಡಿದ್ದೆ. ಇವಾಗ ಟೊಮೊಟೊ ಈರುಳ್ಳಿ ಇದರಲ್ಲಿ ಮಿಕ್ಸ್ ಆಗಿದೆ. ನೀಟಾಗಿ ಇದನ್ನು ನಾವು ಹಸಿ ವಾಸನೆ ಹೋಗೋ ತನಕನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಪ್ರಮಾಣದಲ್ಲಿ ನೀರು, ಒಂದು ಎರಡು ಮೂರು ಲೋಟ ನೀರು ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ಸಾಂಬಾರು ಒಂದೊಂದೇ ಫಿಶ್ನ ಇಲ್ಲಿ ನಾವು ಹಾಕ್ಕೋತಾ ಹೋಗೋಣ. ನೋಡಿ, ಮೂರು ಫಿಶ್ ಪೀಸು, ಒಂದು ತಲೆ, ಆ ಒಂದು ತಲೆಯಲ್ಲಿ ಅರ್ಧ ಅರ್ಧ ಭಾಗ ಎರಡು ಪೀಸ್ ಕಟ್ ಮಾಡಿಬಿಟ್ಟು ಹಾಕಿಸ್ಕೊಂಬಂದಿದ್ರು ನಮ್ಮ ಹಸ್ಬೆಂಡು. ಅದಾದ ನಂತರ ನೋಡಿ ಖಾರದ ಪುಡಿ ಹಾಗೂ ಹುಣಸೆಹಣ್ಣು, ಹುಣಸೆಹಣ್ಣಿನ ನೀರು ಸ್ಟಾರ್ಟಿಂಗ್ ಸ್ವಲ್ಪ ಹಾಕಿದ್ದೆ ನಾನು ಒಗ್ಗರಣೆ ಜೊತೆ, ಇವಾಗ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಕುದಿ ಬರ್ತಾ ಬರ್ತಾ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕ್ಯಾಪ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ.
ನೋಡಿ, ಓಪನ್ ಮಾಡಿ ನೋಡಿದ್ಮೇಲೆ ಈ ಥರ ಕುದೀತಿತ್ತು. ಆಲ್ರೆಡಿ ಫಿಶ್ ಸಾಂಬಾರು ರೆಡಿಯಾಗಿದೆ ನೋಡಿ. ಕೇರಳ ಸ್ಟೈಲಲ್ಲಿ ಸಿಂಪಲಾಗಿ ಮಾಡಿದ್ದು, ಹಸಿ ಕೊಬ್ಬರಿ ಏನೂ ಹಾಕಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಹಸಿ ಕೊಬ್ಬರಿ ಈ ಕಡೆ ಹಾಕ್ತೀವಿ ಬೆಂಗಳೂರು ಸೈಡು, ಬಟ್ ನಾನು ಅದನ್ನೆಲ್ಲ ಏನೂ ಹಾಕ್ಕೊಂಡಿಲ್ಲ. ಬನ್ನಿ ನೋಡಿ, ಇವಾಗ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದನ್ನು ಹೇಳಬಾರ್ದು, ನೀವು ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ. ಹಸಿ ಈರುಳ್ಳಿ ಹಸಿ ಕೊಬ್ಬರಿ ಸೇರ್ಸೋಕೆ ಹೋಗಬೇಡಿ, ಈ ಕಡೆ ಸೈಡ್ ಮಾಡ್ದಂಗೆ ಆಗಿಬಿಡುತ್ತೆ. ಇದು ಕೇರಳ ಸ್ಟೈಲ ಸ್ಟೈಲಲ್ಲೇ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮು ಇನ್ನೊಂದು ಸ್ಟೈಲಲ್ಲಿ ಮಾಡ್ತೀನಿ. ಹಸಿ ಈರುಳ್ಳಿ ಹಸಿ ಕೊಬ್ಬರಿ ಎಲ್ಲ ಹಾಕಿ ಬೇರೆ ಥರ ಮಾಡಿ ತೋರಿಸ್ತೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ. ಹಾಗಾದರೆ ಬನ್ನಿ ಇವಾಗ ಫಿಶ್ ಫ್ರೈ ಮಾಡ್ಕೊಳ್ಳೋಣ. ಫ್ರೈಗೆ ನಾನು ಆವಾಗಲೇ ತೋರಿಸಿದ್ದೆ ನಿಮಗೆ, ಅರಿಶಿನ ಉಪ್ಪು ಹಾಕಿಟ್ಟಿದ್ದೆ, ಮತ್ತು ಕಬಾಬ್ ಪೌಡ್ರನ್ನ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ನಿಮ್ಗೆ ತೋರಿಸಿಲ್ಲ. ಇವಾಗ ಸ್ಟವ್ ಮೇಲೆ ಹಂಚನ್ನು ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಫಿಶ್ನ ನಾವಿಲ್ಲಿ ಹಾಕೋತಾ ಹೋಗೋಣ. ನೀಟಾಗಿ ಫ್ರೈ ಮಾಡಬೇಕು, ಸೀದಿಸ್ಬೇಡಿ, ನೀಟಾಗಿ ಮಾಡೋಣ, ನಿಧಾನಕ್ಕೆ ಮಾಡೋಣ, ಅರ್ಜೆಂಟ್ ಏನಿಲ್ಲ. ಸೀದಿಸಿದ್ರೆ ಟೇಸ್ಟ್ ಹೋಗುತ್ತೆ, ತುಂಬಾ ರೋಸ್ಟ್ ಆಗುತ್ತೆ, ತಿನ್ನೋಕ್ಕಾಗಲ್ಲ. ನೋಡಿ, ನಿಧಾನಕ್ಕೇ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಆಗಲಿಲ್ಲ ಅಂದರೆ ಇನ್ನೊಂಚೂರು ಎಣ್ಣೆ ಹಾಕ್ಕೊಂಡು ಇನ್ನೊಂಚೂರು ಬೇಯಕ್ಕೆ ಬಿಟ್ಬಿಡೋಣ ನಾವು. ಯಾವುದೇ ಒಂದು ಕೆಲಸ ಆಗಲಿ ವೀಕ್ಷಕರೇ, ನಿಧಾನಕ್ಕೆ ಮಾಡಿದ್ರೇ ಒಳ್ಳೆಯದು. ಹಾಗಾಗಿ ನಿಧಾನಕ್ಕೆ ನಾನು ಮಾಡ್ಕೋತೀನಿ. ನೋಡಿ, ಸೂಪರ್ ಡೂಪರ್ ಆಗಿರುವಂಥ ಫಿಶ್ ಫ್ರೈ ರೆಡಿಯಾಗಿದೆ. ಅದ್ರ ಜೊತೆ ಈರುಳ್ಳಿ ಇದ್ದರೆ ಇನ್ನೂ ಟೇಸ್ಟ್ ಇರುತ್ತೆ. ಲಿಂಬೆಹಣ್ಣು ಆಲ್ರೆಡಿ ನಾನು ಹಾಕಿದ್ದೀನಿ, ಕಬಾಬ್ ಪೌಡ್ರ್ ಜೊತೆನೇ ಹಾಕುವಾಗ ಮಿಕ್ಸ್ ಮಾಡ್ಕೊಂಡಿದ್ದೆ. ನೋಡಿ, ನೆಕ್ಸ್ಟ್ ಇನ್ನೊಂದು ಸತಿ ರೆಸಿಪಿ ಮಾಡುವಾಗ ಬೇರೆ ಥರ ಮಾಡಿ ನಾನು ನೀಟಾಗಿ ತೋರಿಸ್ತೀನಿ. ಇದು ಅರ್ಜೆಂಟಿಗೆ ನಾನು ಫಿಶ್ ಫ್ರೈ ಮಾಡ್ಕೊಂಡಿದ್ದು ನೆಂಚೋದಕ್ಕೆ ಅಂದ್ಬಿಟ್ಟು ಸಿಂಪಲಾಗಿ ಮಾಡಿದ್ದೀನಿ ಸಾಂಬಾರು ಜೊತೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಇನ್ನೊಂದು ಸತಿ ಮಾಡ್ಕೊಳ್ಳೋಣ ಹಂಚಲ್ಲಿ ಬನ್ನಿ. ನೋಡಿ, ಇವಾಗ ಇನ್ನೊಂದು ಮೂರು ಫಿಶ್ನ ನಾನಿಲ್ಲಿ ಹಂಚ ಮೇಲೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನಿಮ್ಗೆ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ರೆಸಿಪಿನಲ್ಲಿ ನಾನು ನಿಮಗೆ ಮೀಟ್ ಮಾಡ್ತೀನಿ. ಧನ್ಯವಾದಗಳು.